ಇವತ್ತಿನ ಮಹಾ ದುರಂತ ಇದು. ಹಾವೇರಿ ಬಳಿ ಭೀಕರ ಅಪಘಾತದಲ್ಲಿ 13 ಮಂದಿ ಬಲಿಯಾಗ್ತಾರೆ. ಹಾವೇರಿ ಜಿಲ್ಲಾಸ್ಪತ್ರೆಯಲ್ಲಿ ಮರಣೋತ್ತರ ಪರೀಕ್ಷೆ ನಡೀತಾ ಇದೆ. ಅದೀಗ ಮುಕ್ತಾಯ ಆಗಿದೆ ಅನ್ನೋದು ಗೊತ್ತಾಗ್ತಾ ಇದೆ. 9 ಮೃತದೇಹಗಳು ಶಿವಮೊಗ್ಗ ಜಿಲ್ಲೆಯ ಎಮ್ಮೆಹಟ್ಟಿಗೆ ರವಾನೆ ಮಾಡಲಾಗ್ತಾ ಇದೆ. ಬೇರೆ ಬೇರೆ ಕುಟುಂಬ, ಅದು ಕೂಡ ಒಂದೇ ಕುಟುಂಬದ ನಾಲ್ವರು ಕೂಡ ಇದ್ದಾರೆ. 3 ಮೃತದೇಹಗಳು ಚಿಕ್ಕಮಗಳೂರಿನ ಬಿರೂರಿಗೆ ಶಿಫ್ಟ್ ಅನ್ನ ಮಾಡಲಾಗ್ತಾ ಇದೆ. ಅದಕ್ಕೆ ಬೇಕಿರುವಂತಹ ಸಿದ್ಧತೆಗಳಾಗ್ತಾ ಇದೆ. ಶಿವಮೊಗ್ಗದ ಹನುಮಂತಪುರಕ್ಕೆ ಓರ್ವನ ಮೃತದೇಹವನ್ನ ರವಾನೆ ಮಾಡಲಾಗ್ತಾ ಇದೆ. ಇನ್ನು ಮರಾಠ ಸಂಪ್ರದಾಯದಂತೆ ಮೃತರ ಅಂತ್ಯಕ್ರಿಯೆಗೆ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗ್ತಾ ಇದೆ. ಈಗಾಗಲೇ ಗುರುತು ಪತ್ತೆ ಹಚ್ಚಿದ್ದಾರೆ. ಯಾವ್ಯಾವ ಕುಟುಂಬಕ್ಕೆ ಸೇರಿರುವವರು, ಅವರ ಹೆಸರೇನು, ಜೊತೆಗೆ ಅವರ ವಿಳಾಸ ಇವೆಲ್ಲವನ್ನೂ ಕೂಡ ಪತ್ತೆ ಹಚ್ಚಿದ್ದಾರೆ. ಜೊತೆಗೆ ಮರಣೋತ್ತರ ಪರೀಕ್ಷೆ ನಂತರದಲ್ಲಿ ಆಯಾಯ ಗ್ರಾಮಕ್ಕೆ ಅವರನ್ನ ಶಿಫ್ಟ್ ಮಾಡುವಂತ ಕೆಲಸಗಳಾಗ್ತಾ ಇದೆ. ಒಂದೊಂದು ಕುಟುಂಬದ ಕತೆ ಕೇಳಿದಾಗ ನಿಜಕ್ಕೂ ಮನ ಕಲಕತ್ತೆ. ಏನೇನೋ ಕನಸುಗಳನ್ನು ಇಟ್ಕೊಂಡಿರೋರು, ದೇವರ ದರ್ಶನಕ್ಕೆ ಅಂತ ಹೋಗಿರೋರು ಹಾಗೆ ಸಾವನ್ನಪ್ತಾರೆ. ಅಂತಹ ಭೀಕರ ದುರಂತ ಹಾವೇರಿಯಲ್ಲಿ ನಡೆಯುತ್ತೆ. ಟಿಟಿ ನಜ್ಜುಗುಜ್ಜಾದಂಥ ದೃಶ್ಯವನ್ನು ನಾವು ಅವಾಗಲೇ ತೋರಿಸ್ತಾ ಇದ್ವಿ. ಅದು ಅಪಘಾತದ ಭೀಕರತೆ ಎಷ್ಟರ ಮಟ್ಟಿಗೆ ಇದೆ ಅನ್ನೋದನ್ನ ಹೇಳ್ತಾ ಇತ್ತು. ಇದೀಗ ಮರಣೋತ್ತರ ಪರೀಕ್ಷೆಯನ್ನ ಮಾಡಲಾಗ್ತಾ ಇತ್ತು. ಆ ಪ್ರಕ್ರಿಯೆ ಕೂಡ ಪೂರ್ಣ ಆಗಿದೆ. ಅವರವರ ಊರುಗಳಿಗೆ ಮೃತದೇಹವನ್ನ ರವಾನೆ ಮಾಡೋದಕ್ಕೆ ಎಲ್ಲ ರೀತಿಯಾದಂಥ ಸಿದ್ಧತೆಗಳನ್ನ ಮಾಡಿಕೊಳ್ಳಲಾಗ್ತಾ ಇದೆ. ನೀವು ನೋಡ್ತಾ ಇದ್ದೀರಾ ದೃಶ್ಯದಲ್ಲಿ ಆಂಬ್ಯುಲೆನ್ಸ್ಗಳನ್ನ ತರಿಸ್ಕೊಂಡಿದ್ದಾರೆ. ಆಯಾಯ ಶಿವಮೊಗ್ಗಕ್ಕಾಗಿರ್ಬೋದು, ಜೊತೆಗೆ ಚಿಕ್ಕಮಗಳೂರು, ಹಾಗೆ ಬೇರೆ ಬೇರೆ ಶಿವಮೊಗ್ಗದ ಎಮ್ಮೆಹಟ್ಟಿಗೆ ಮೃತದೇಹಗಳನ್ನ ರವಾನೆ ಮಾಡೋದಕ್ಕೂ ಕೂಡ ಎಲ್ಲ ರೀತಿಯಾದಂಥ ಸಿದ್ಧತೆಗಳು ನಡೀತಾ ಇದೆ. ಅಪಘಾತಕ್ಕೂ ಮುನ್ನ ಟಿಟಿ ವಾಹನದ ವಿಡಿಯೋ TV9ಗೆ ಲಭ್ಯವಾಗಿದೆ. ಮುಂಜಾನೆ 2:27ಕ್ಕೆ 3:27ಕ್ಕೆ ಬಂಕಾಪುರ ಟೋಲ್ ಕ್ರಾಸ್ ಆಗಿರೋದು. ಸಮಯ ಜೊತೆಗೆ ಅಪಘಾತಕ್ಕೂ ಮುಂಚಿತವಾಗಿ ಎಲ್ಲೆಲ್ಲಿ ಹೋಗಿದೆ ಟಿಟಿ ಅನ್ನೋದರ ಸಂಪೂರ್ಣ ಮಾಹಿತಿ ಸಿಸಿಟಿವಿ ಫುಟೇಜ್ ಸಿಗ್ತಾ ಇದೆ. ಹಾವೇರಿ ಜಿಲ್ಲೆಯಲ್ಲಿರೋ ಬಂಕಾಪುರ ಟೋಲ್ ಅನ್ನ ಕ್ರಾಸ್ ಮಾಡಿರೋದು. ಟೋಲ್ನಿಂದ 25 ಕಿಲೋಮೀಟರ್ ಕ್ರಮಿಸಿ ಆ ನಂತರ ಅಪಘಾತವಾಗಿದೆ ವಾಹನ. ಸಮಯ 3:27, ಮುಂಜಾನೆ 3:27ಕ್ಕೆ ಬಂಕಾಪುರ ಟೋಲ್ ಕ್ರಾಸ್ ಆಗಿದೆ. ನೀವು ನೋಡ್ತಾ ಇದ್ದೀರಲ್ಲ ಈ ದೃಶ್ಯ, ಸಿಸಿಟಿವಿಯ ದೃಶ್ಯ. ಇದು ಮುಂಜಾನೆ 3:27ಕ್ಕೆ ಬಂಕಾಪುರ ಟೋಲ್ ಅನ್ನ ಕ್ರಾಸ್ ಮಾಡಿರುವಂತಹ ದೃಶ್ಯ. ಟಿಟಿ ಕ್ರಾಸ್ ಆಗಿರೋದು ಗೊತ್ತಾಗ್ತಾ ಇದೆ. ಹಾವೇರಿ ಜಿಲ್ಲೆಯಲ್ಲಿರುವಂತಹ ಬಂಕಾಪುರ ಟೋಲ್ 3:27ರ ಸುಮಾರಿಗೆ ಮುಂಜಾನೆ ಕ್ರಾಸ್ ಆಗಿರುವಂತಹ ದೃಶ್ಯ. ಟೋಲ್ನಿಂದ 25 ಕಿಲೋಮೀಟರ್ ಕೂಡ ಕ್ರಮಿಸಿದೆ. ಆ ನಂತರದಲ್ಲಿ ಅಪಘಾತವಾಗಿದೆ. ಈ ಟೋಲ್ ಕ್ರಾಸ್ ಆಯ್ತಲ್ಲ, 3:27ಕ್ಕೆ ಟೋಲ್ ಕ್ರಾಸ್ ಆಗುತ್ತೆ. ಇದಾದ ಮೇಲೆ 25 ಕಿಲೋಮೀಟರ್ ಚಲಿಸುತ್ತೆ, ಯಾವ ಸಮಸ್ಯೆನೂ ಇರೋದಿಲ್ಲ. ಅದಾದ ನಂತರ ಅಪಘಾತವಾಗುತ್ತೆ. ಇದೇ ಅಪಘಾತದಲ್ಲಿ 13 ಜನ ಉಸಿರು ಚೆಲ್ತಾರೆ. ಒಂದು ಕುಟುಂಬದ 3 ಜನ, ಮತ್ತೊಂದು ಕುಟುಂಬದ 4.
ಸ್ಥಳದಲ್ಲೇ ಸಾವನ್ನಪ್ತಾರೆ. ತುಳಿದಂತವರಿಗೆ ಚಿಕಿತ್ಸೆಯನ್ನ ಕೊಡ್ಲಾಗ್ತಾ ಇದೆ. ನೀವು ನೋಡ್ತಾ ಇದ್ದೀರಾ ಅಪಘಾತದ ದೃಶ್ಯ ಯಾವ ರೀತಿಯಾಗಿ ಟಿಟಿ ನಜ್ಜುಗುಜ್ಜಾಗಿದೆ ನೋಡಿ. ಲಾರಿ ಹಾಗೆ ಟಿಟಿ ನಡುವೆ ನಡೆದಂತ ಭೀಕರ ಅಪಘಾತದಲ್ಲಿ 13 ಜನ ಸಾವನ್ನಪ್ತಾರೆ. ಇದೀಗ ಮೃತದೇಹಗಳ ಪೋಸ್ಟ್ ಮಾರ್ಟಮ್ ಇದೆಲ್ಲವೂ ಕೂಡ ಮುಗ್ದಿದೆ. ಆಯಾಯ ಅವರವರ ಸ್ಥಳಗಳಿಗೆ ಕಳಿಸುವಂತ ಕೆಲಸಗಳಾಗ್ತಾ ಇದೆ. ಮತ್ತೊಂದು ಕಡೆಯಲ್ಲಿ ನೀವು ನೋಡ್ತಾ ಇರೋದು ಎಕ್ಸ್ಕ್ಲೂಸಿವ್ ದೃಶ್ಯ. 3:27 ಸುಮಾರಿಗೆ ಬಂಕಾಪುರ ಟೋಲನ್ನ ಕ್ರಾಸ್ ಮಾಡುವಂತ ಈ ಟಿಟಿ, ಇದರಲ್ಲಿ ಅಷ್ಟು ಜನ ಪ್ರಯಾಣಿಕರಿದ್ರು, ಎಲ್ಲವೂ ಕೂಡ ಸರಿಯಾಗಿ ಇತ್ತು. ಅನಂತರ 25 ಕಿಲೋಮೀಟರ್ ಕೂಡ ಕ್ರಮಿಸುತ್ತೆ. ಬಂಕಾಪುರ ಟೋಲ್ನಿಂದ ಮತ್ತೆ 25 ಕಿಲೋಮೀಟರ್ ಯಾವುದೇ ಸಮಸ್ಯೆ ಇಲ್ಲದೆ ಟಿಟಿ ಸಾಗಿ ಬರುತ್ತೆ. ಆ ನಂತರ ಅಪಘಾತವಾಗುತ್ತೆ. ಇದೇ ಅಪಘಾತದಲ್ಲಿ 13 ಜನ ಸಾವನ್ನಪ್ತಾರೆ.